ಹಿಂದೂ ವಾಸ್ತು ಶೈಲಿಯಲ್ಲಿ ಇದೊಂದು ಮಂದಿರ ಕಟ್ಟಿದ್ದಾರೆ. ಇದು ಆದಿಲ್ ಶಾಹಿ ಅವರ ಕಾಲಕ್ಕಿಂತ ಮುಂಚೆನೆ ಕಟ್ಟಿರುವಂತ ದೇವಸ್ಥಾನ. ಇದು ಎಷ್ಟು ದೊಡ್ಡದಾದ ಒಂದು ಗಂಟೆ ಇದೆ. ಇಲ್ಲೊಂದ್ ಸರ್ತಿ ಭೂಕಂಪ ಆಗಿತ್ತಂತೆ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಲ್ಲಿ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಒಂದು ಐತಿಹಾಸಿಕ ಸ್ಥಳ, ಆಮೇಲೆ ಒಂದು ಐತಿಹಾಸಿಕ ಪುರಾತನ ದೇವಾಲಯ ಐತಿ, ಅಲ್ಲಿ ಇವತ್ತು ನೋಡ್ಲಕ್ ಬಂದಿವಿ. ಬರ್ರಿ, ಒಳಗೆ ಏನೇನ್ ವಿಶೇಷತೆ ಐತಿ ಎಲ್ಲ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಒಳಗಡೆ ಹೋಗೋಣ ಬನ್ನಿ. ಇಲ್ಲಿ ಏನ್ ನಿಮ್ಗೆ ಕಾಣ್ತಾ ಇದೆಲ್ಲ ಇದು ಟೆಂಪಲ್. ಇದಕ್ಕೆ ಅಡವಿ ಶಂಕರ್ಲಿಂಗ ಗುಡಿ ಅಂತ ಕರೀತಾರೆ. ಮುಂಚೆ ಈಗ ಎಷ್ಟು ವಿಶಾಲವಾದ ಒಂದು ಎಷ್ಟು ಚೆನ್ನಾಗಿ ಕಟ್ಟಿದಾರಲ್ಲ ಇದು ಮಂದಿರ. ಮುಂಚೆ ಎಲ್ಲ ಇದು ಒಂದು ಚಿಕ್ಕದಾದ ಒಂದು ಸಣ್ಣದಾದ ಗುಡಿ ಇತ್ತು. ಇವಾಗ ಇಷ್ಟೊಂದು ಅಭಿವೃದ್ಧಿ ಮಾಡಿದ್ದಾರೆ. ಇದು ಇಲ್ಲಿಂದ ಒಂದು ಕಮಿಟಿ ವತಿಯಿಂದ, ಟ್ರಸ್ಟ್ ಕಡೆಯಿಂದ ಎಲ್ಲ ಒಂದು ಎಷ್ಟು ಚೆನ್ನಾಗಿ ಮಂದಿರವನ್ನು ಕಟ್ಟಿದ್ದಾರೆ ನೋಡ್ಬೋದು. ಇಲ್ಲಿ ಕಲ್ಲು ಕಾಣ್ತಾ ಇದೆಲ್ಲ ನಿಮ್ಗೆ, ಇದೆಲ್ಲ ಹೊರಗಿಂದ ಇಂಪೋರ್ಟ್ ಮಾಡಿಸಿರೋದು, ರಾಜಸ್ಥಾನ ಮತ್ತೆ ಗುಜರಾತ್ ಕಡೆಯಿಂದ ಇಂಪೋರ್ಟ್ ಮಾಡಿಸಿರೋದು. ಇದು ಇಲ್ಲಿದಲ್ಲ, ಇವೆಲ್ಲ ಕಲ್ಲು ನೋಡ್ಬೋದು. ಇದು ಅಂತೂ ಎಷ್ಟು ಚೆನ್ನಾಗಿದೆ ಕಲ್ಲು, ಇದ್ರೊಳಗನೆ ಕೆತ್ತಿದ್ದಾರೆ. ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಇಲ್ಲಿ ನೋಡ್ಬೋದು. ಮುಂಚೆ ಎಲ್ಲ ಈ ರೀತಿ ಇರ್ಲಿಲ್ಲ, ಇಲ್ಲೆಲ್ಲ ಇವಾಗ ಕಂಪ್ಲೀಟ್ ಆಗಿ ಅಭಿವೃದ್ಧಿ ಮಾಡಿದ್ದಾರೆ ಇಲ್ಲಿ ನೋಡ್ಬೋದು. ಸೊ ಒಳಗಡೆ ಹೋಗೋಣ ಬನ್ನಿ. ಇಲ್ಲ ಫ್ರಂಟಿಗೆ ಬರೋಣ, ಒಂದು ನಂದಿ ಕಾಣುತ್ತೆ. ಇವಾಗ ಮಧ್ಯಾಹ್ನ ಆಗಿದೆ ಅಲ್ಲ, ಅದಕ್ಕಾಗಿ ದೇವಸ್ಥಾನ ಬಾಗಿಲ ಮುಚ್ಚಿದ್ದಾರೆ. ಇದು ಗಣಪತಿ ಗುಡಿ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ನೋಡ್ಬೋದು ಇಲ್ಲಿ. ಇಲ್ಲಿ ಒಳಗಡೆ ತೋರಿಸ್ತೀನಿ ಬನ್ನಿ ನಿಮಗೆ. ಸೊ ಫ್ರೆಂಡ್ಸ್, ಇದೇ ನೋಡಿ ಅಡವಿ ಶಂಕರ್ಲಿಂಗ್ ಗುಡಿಯಲ್ಲಿರುವ ಗರ್ಭಗುಡಿಯಲ್ಲಿರುವ ಇದು ಶಿವಲಿಂಗ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಮತ್ತೆ ಪೂಜೆ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ವಿಷ್ಣುನ ಒಂದು ವಿಗ್ರಹ ಮಾಡಿದ್ದಾರೆ ಇಲ್ಲಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಅದೇ ರೀತಿ ಇವಾಗ ನಾವು ಬಂದ್ವಲ್ಲ, ಇದು ಆ್ಯಕ್ಚುಲಿ ಇಲ್ಲಿಂದ ಇಲ್ಲ, ಇದು ಈ ಕಡೆಯಿಂದ ಬರಬೇಕು. ಇದು ಬಾಗಿಲು ಈ ಕಡೆಯಿಂದ ಬರ್ಬೋದು. ದೇವಸ್ಥಾನಕ್ಕೆ ಬಂದರೆ ಇಲ್ಲಿ ಕೂಡ ಸ್ವಲ್ಪ ವಿಶ್ರಾಂತಿ ಅದು ಮಾಡಿ ಹೋಗ್ತಾರೆ. ಕೆಲವೊಬ್ರು ಸ್ಟೂಡೆಂಟ್ಸ್ ಅದೆಲ್ಲ ಬಂದು ಇಲ್ಲಿ ಸ್ಟಡಿನೂ ಕೂಡ ಮಾಡ್ತಾರೆ. ಯಾವುದೇ ಒಂದು ದೇವಸ್ಥಾನದಲ್ಲಿ ನಾವು ನೋಡ್ತೀವಿ, ಒಂದು ಆಮಿ ಮತ್ತೆ ಒಂದು ನಂದಿ ಇರುತ್ತೆ. ಇದು ಯಾಕಿರುತ್ತೆ ಅಂತ ನಿಮ್ಗೇನಾದ್ರೂ ಗೊತ್ತಿತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ನೀವು ನೋಡ್ಬೋದು ಎಷ್ಟು ದೊಡ್ಡದಾದ ಒಂದು ಗಂಟೆ ಇದೆ. ಇದು ಯಾರೋ ಭಕ್ತಾದಿಗಳು ಇಲ್ಲಿ ತಂದು ಹಾಕಿದ್ದಾರೆ, ಅವ್ರ ಹೆಸರು ಕೂಡ ಇದೆ ಇಲ್ಲಿ. ಇಲ್ಲಿ ನೋಡ್ಬೋದು, ಡೊನೇಟೆಡ್ ಬೈ ಶ್ರೀ ಆನಂದಪ್ಪ ಚೆನ್ನಪ್ಪ ರೇವೂರ್ ಅಂತ, ಬಿಜಾಪುರದವ್ರೆ ಅಂತ ಇವರು. ಆಮೇಲೆ 23/4/2015 ಇದನ್ನ ಕೊಟ್ಟಿದ್ದಾರೆ ನೋಡ್ಬೋದು. ಇದನ್ನು ಕೂಡ ಪಂಚಲೋಹದಿಂದ ಮಾಡಿದಾರಂತೆ. ಸೌಂಡ್ ಕೇಳಿಸ್ತೀನಿ ನಿಮ್ಗೆ ನೋಡಿ.
ಓ, ಎಷ್ಟು ಜೋರಾಗಿ ಕೇಳಿಸ್ತಿದೆ ನೋಡಿ ಫ್ರೆಂಡ್ಸ್. ಸೊ ಅದೇ ರೀತಿ ಈ ಕಡೆ ಬನ್ನಿ. ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಗಾರ್ಡನ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಮುಂಚೆ ಎಲ್ಲ ಇರ್ಲಿಲ್ಲ, ಟ್ರಸ್ಟ್ದವರು ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಆಯ್ತು, ಸಾಕಷ್ಟು ಗಾರ್ಡನ್ ಈ ರೀತಿ ಎಲ್ಲ ಭಕ್ತಾದಿಗಳು ಬಂದ್ರೂ ಅವರಿಗೆ ಸ್ವಲ್ಪ ಶಾಂತವಾಗಿ ವಿಶ್ರಾಂತಿ ಪಡೆಯಲು ಇದೊಂದು ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ಇಲ್ಲೊಂದು ಒಳಗಡೆ ಒಂದು ಕಲ್ಯಾಣ ಮಂಟಪ ಇದೆ. ಇಲ್ಲಿ ಮದುವೆ ಆಯ್ತು, ಏನೋ ಫಂಕ್ಷನ್ ಆಯ್ತು, ಗುಡಿದೇನೋ ಫಂಕ್ಷನ್ ಇತ್ತಂದ್ರೆ ಇಲ್ಲೇ ಮಾಡ್ತಾರೆ. ಸೊ ಶಿವರಾತ್ರಿ ದಿನ ಇಲ್ಲಿ ದೊಡ್ಡದಾಗಿ ಫಂಕ್ಷನ್ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಒಂದು ಹಾಲ್ ತರ ಮಾಡಿದ್ದಾರೆ. ಕಾರುಣಿ ಇರೋದ್ರಿಂದ ಇಲ್ಲಿ ಬಹಳಷ್ಟು ಚೆನ್ನಾಗಿ ಅಲಂಕಾರ ಅದು ಮಾಡಿ ಪೂಜೆ ಎಲ್ಲ ಮಾಡ್ತಾರೆ. ಬೆಳಗ್ಗೆ ಬಂದಿದ್ವಿ, ಬಟ್ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ಬೇಕಂದ್ರೆ ಅವಾಗ ಆಗ್ಲಿಲ್ಲ. ಅದಕ್ಕಾಗಿ ಇನ್ನೊಂದ್ ಸರ್ತಿ ಬಂದು ವಿಡಿಯೋವನ್ನ ನಿಮಗೆ ತೋರಿಸ್ತಾ ಇದೀವಿ ವಿಡಿಯೋ ಮಾಡಿ. ಇವತ್ತು ಕಾರುಣ್ಣಿಮೆ ಇರೋದ ಕಾರಣ ಇಲ್ಲಿ ನೋಡ್ಬೋದು ನೀವು, ಆಲದ ಮರನ್ನ ಇಲ್ಲಿ ಪೂಜೆ ಮಾಡಿದ್ದಾರೆ, ಬೆಳಗ್ಗೆನೆ ಮಾಡಿದ್ದಾರೆ. ಇಲ್ಲಿ ಎಷ್ಟೆಷ್ಟು ಆಲದ ಮರ ಇದೆ ಎಲ್ಲಕ್ಕೂ ಪೂಜೆ ಮಾಡಿ ಇದು ಎಲ್ಲ ಎಡಿ ಗಿಡಿ ಎಲ್ಲ ಇಟ್ಟಿದ್ದಾರೆ ಇಲ್ಲಿ ನೋಡ್ಬೋದು. ಸೊ ಅದೇ ರೀತಿ ಇಲ್ಲಿ ಹಿಂದೆಲ್ಲ ನೋಡ್ಬೋದು ಎಷ್ಟೊಂದು ತಂಪುವಾದ ವಾತಾವರಣ ಇದೆ ಇಲ್ಲಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ ಏನಾದರೂ ನೀವು ಬರ್ಬೇಕಂದ್ರೆ ಇದು ದರ್ಗಾ ರೋಡ್ ಅಂತಿದೆ. ಆ ರೋಡ್ದಿಂದ ಸ್ವಲ್ಪ ಒಳಗಡೆ ಬಂದ್ರೆ ಇಲ್ಲಿ ಅಡವಿ ಶಂಕರಲಿಂಗ ಗುಡಿ ಅಂತ ಯಾರಾದ್ರೂ ಕೇಳಿದ್ರೆ ನೀವು ಹೇಳ್ತಾರೆ. ಅದೇ ರೀತಿ ಈ ಒಂದು ದೇವಸ್ಥಾನದ ಬ್ಯಾಕ್ ಸೈಡ್ ಒಂದು ರಿಂಗ್ ರೋಡ್ ಇದೆ. ಆ ರಿಂಗ್ ರೋಡ್ ಮುಖಾಂತರನು ನೀವು ಬರ್ಬೋದು. ರೋಡಿಗೆನೆ ಟಚ್ ಆಗಿರುತ್ತೆ ಇದು. ಒಂದು ಪುರಾತನ ಕಾಲದೊಂದು ಬಾವಿ ಇದೆ, ಅದನ್ನ ನಿಮ್ಗೆ ತೋರಿಸ್ತೀನಿ. ಬಟ್ ಈಗ ಅದ್ರ ಮೇಲೆ ಎಲ್ಲ ಕವರ್ ಅದು ಹಾಕಿ ಮುಚ್ಚಿದ್ದಾರೆ, ಆದ್ರೂ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದು ಇಲ್ಲಿ ಸ್ಥಳೀಯರು ಹೇಳುವ ಪ್ರಕಾರ ಇದು ಆದಿಲ್ ಶಾಹಿ ಅವರ ಕಾಲಕ್ಕಿಂತ ಮುಂಚೆನೆ ಕಟ್ಟಿರುವಂತ ದೇವಸ್ಥಾನ ಮತ್ತು ಬಾವಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಇದ್ರ ಬಗ್ಗೆ ಎಲ್ಲಿ ಶಾಸನ ಅದು ಸಿಕ್ಕಿಲ್ಲ, ಹಿಸ್ಟ್ರಿಯಲ್ಲಿ ಎಲ್ಲೂ ನಾವು ನೋಡಕ್ಕಾಗಲ್ಲ. ಬಟ್ ಇಲ್ಲಿ ಸ್ಥಳೀಯರು ಇದ್ದವರು ಹೇಳ್ತಾರೆ. ಸೊ ನೋಡೋಣ ಬನ್ನಿ. ಸೊ ಅದೇ ರೀತಿ ಇದಕ್ಕಿಂತ ಮುಂಚೆ ಏನ್ ಟೆಂಪಲ್ ಕಟ್ಟಿದಾರಲ್ಲ ಮಂದಿರ, ಇದಕ್ಕಿಂತ ಮುಂಚೆನೆ ಏನಾಗಿತ್ತಂದ್ರೆ ಒಂದ್ ಸರ್ತಿ 600 ವರ್ಷಗಳ ಹಿಂದೆ ಇಲ್ಲೊಂದ್ ಸರ್ತಿ ಭೂಕಂಪ ಆಗಿತ್ತಂತೆ. ಇಲ್ಲಿ ಆವಾಗಿನ ಕಾಲದಲ್ಲೇ ಒಂದು ಭವ್ಯವಾದ ಒಂದು ಮಂದಿರ ಇತ್ತಂತೆ. ಆ ಮಂದಿರ ಭೂಕಂಪ ಆಗಿರುವ ಕಾರಣ ಎಲ್ಲ ಭೂಮಿಯಲ್ಲೇ ಒಳಗೆ ಹೋಗಿದೆ ಅಂತ ಹೇಳ್ತಾರೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ನಮ್ಗೆ ಗೊತ್ತಿಲ್ಲ. ಸೊ ನಿಮ್ಗೇನಾದ್ರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತು ನಾವು ಏನಾದ್ರೂ ಹೇಳುವಲ್ಲಿ ಏನಾದ್ರೂ ಮಿಸ್ಟೇಕ್ ಆಗಿತ್ತಂದ್ರೆ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ಸೊ ಬನ್ನಿ, ಆ ಒಂದು ಬಾವಿ ನಿಮ್ಗೆ ತೋರಿಸ್ತೀನಿ. ವಾವ್, ಇಲ್ಲಿ ದೇವಸ್ಥಾನದಲ್ಲಿ ಬಂದ್ರೆ ಎಷ್ಟೊಂದು ಶಾಂತಿವಾದ ಒಂದು ಪಾಸಿಟಿವ್ ವೈಬ್ ಅಂತ ಬರ್ತಾ ಇದೆ, ನೋಡ್ಬೋದು. ಬನ್ನಿ ಸ್ನೇಹಿತರೆ, ಇಲ್ಲೇ ಇದೆ, ಅದನ್ನು ತೋರಿಸ್ತೀನಿ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಅದು ಬಾವಿ. ಈಗ ಎಲ್ಲ ಇಲ್ಲಿ ಮುಚ್ಚಿದ್ದಾರೆ, ಬಟ್ ನಾವು ನಿಮ್ಗೆ ತೋರಿಸೋ ಒಂದು ಸಣ್ಣ ಪ್ರಯತ್ನ ಮಾಡ್ತೀವಿ. ಬನ್ನಿ ನೋಡೋಣ. ಇಲ್ಲಿ ನೀರ್ ಮೇಲೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬ್ರೋ, ಇನ್ನೊಂದ್ ಸ್ವಲ್ಪ ತೆಗಿಯಕ್ಕಾಗುತ್ತಾ ಇದು?
ಓಕೆ, ಏನ್ ಕಾಣ್ತಾ ಇಲ್ಲ.
ಹಾ, ನೋಡಿದ್ರಲ್ಲ.
ಇವಾಗ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ನೀರು ಇನ್ನೂ ಇಷ್ಟೊಂದು ವರ್ಷಗಳಾದ್ರೂ ಇನ್ನೂ ನೀರಿರುವ ಒಂದು ಇದು ಕಾಣುತ್ತೆ. ಬಹಳಷ್ಟು ನೀರಿದೆ. ಸೊ ಈ ನೀರನ್ನ ನಾವು ಯೂಸ್ ಮಾಡ್ಕೋಬಹುದು ಫ್ರೆಂಡ್ಸ್. ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು, ಅದೇನಂದ್ರೆ ಈ ಒಂದು ದೇವಸ್ಥಾನ ನೋಡ್ತಾ ಇದ್ದೀರಲ್ಲ ನೀವು, ಇಲ್ಲಿ ಮುಂಚೆ ಎಲ್ಲ ಅಡವಿ ಇತ್ತು. ಅಂದ್ರೆ ಕಾಡ ತರ ಒಂದು ಗಿಡಗಳು ಅದು ಬಹಳ ಇತ್ತು. ಇಲ್ಲಿ ಯಾರು ಜನರು ಬರ್ತಿದ್ದಿಲ್ಲ. ಸೊ ಆವಾಗ ಏನ್ ಮಾಡ್ತಿದ್ರು ಅಂದ್ರೆ ಇಲ್ಲಿಂದ ಒಂದು ವಿಗ್ರಹನ ಒಯ್ದು, ಇವಾಗ ನೀವು ನೋಡ್ಬೋದು ವಾಟರ್ ಟ್ಯಾಂಕ್ ಹತ್ರ ಒಂದು ಶಂಕರ್ಲಿಂಗ ಗುಡಿ ಅಂತ ಇದೆ. ಸೊ ಇಲ್ಲಿದೆ ವಿಗ್ರಹ ಅಲ್ಲಿ ಒಯ್ದು ಇಟ್ಟಿದ್ದಾರೆ. ಸೊ ಇಲ್ಲಿ ಇವಾಗ ಎಲ್ಲ ಈ ಕಡೆ ಎಲ್ಲ ಮನೆಗಳು ಅದು ಆದಾಗ ಇಲ್ಲಿ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿ ಈ ರೀತಿ ಒಂದು ಸುಂದರವಾದ ಒಂದು ದೇವಸ್ಥಾನ ಮಾಡಿದ್ದಾರೆ ಫ್ರೆಂಡ್. ಹಿಂದೂ ವಾಸ್ತು ಶೈಲಿಯಲ್ಲಿ ಇದೊಂದು ಮಂದಿರ ಕಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಬಟ್ ಆವಾಗಿನ ಗತ್ಲೆ ಆಗಿಲ್ಲ, ಆದ್ರೂ ಕೂಡ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಇದೊಂದು ಏನೋ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಇಲ್ಲಿ ಚಿಕ್ಕದಾದ ಒಂದು ಕಿಟಕಿ ತರ ಮಾಡಿದ್ದಾರೆ. ಇಲ್ಲಿ ನಾಗಪ್ಪಂದು ಒಂದು ಮೂರ್ತಿ ಇದೆ, ನೋಡ್ಬೋದು. ಇಲ್ಲಿ ದೇವಸ್ಥಾನದ ಆವರಣ ನೋಡ್ಬೋದು ಸ್ನೇಹಿತರೆ ನೀವು, ಎಷ್ಟೊಂದು ಚೆನ್ನಾಗಿ ಹಸಿರು ಹಸಿರು ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಮಗೆ ಚೆನ್ನಾಗಿರೋ ಒಂದು ಪ್ಲಾಂಟ್ ಹಾಕಿದ್ದಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು. ಆಮೇಲೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇದು ಗೋವಿನ ಒಂದು ಮುಖ. ಈ ಮುಖದಿಂದ ಒಳಗಡೆ ಅಭಿಷೇಕ ಮಾಡಿರುವ ಒಂದು ನೀರು, ಅಭಿಷೇಕ ಮಾಡಿರುವ ಒಂದು ಪಂಚಾಮೃತ ಇಲ್ಲಿಂದ ಬರ್ತಾ ಇದೆ. ಅವಾಗ ಭಾಳ ರಶ್ ಇರುತ್ತಲ್ಲ, ಆ ಒಂದು ಟೈಮಲ್ಲಿ ಇಲ್ಲಿಂದಾನೇ ಆ ಪಂಚಾಮೃತ ತಗೋತಾರೆ. ಫ್ರೆಂಡ್ಸ್, ನೀವು ನೋಡಿದ್ರಿ ಪುರಾತನ ಕಾಲದ ಒಂದು ಮಂದಿರನ್ನ ರೀಕನ್ಸ್ಟ್ರಕ್ಷನ್ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದಾರಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ ಸ್ನೇಹಿತರೆ. ಎಲ್ಲರೂ ವಿಡಿಯೋ ನೋಡ್ತೀರಿ ಬಟ್ ಸಬ್ಸ್ಕ್ರೈಬೇ ಮಾಡೋದಿಲ್ಲ. ನಿಮ್ದೊಂದು ಸಬ್ಸ್ಕ್ರೈಬ್ ಮುಖಾಂತರ ನಮ್ಗೆ ಇನ್ನಷ್ಟು ಮೋಟಿವೇಶನ್ ಸಿಗುತ್ತೆ, ಹೊಸ ಹೊಸ ಈ ರೀತಿ ಹೊಸ ಹೊಸ ವಿಡಿಯೋನ ನಿಮ್ಗೆ ನಿಮ್ಮ ಮುಂದೆ ತರಲು. ಮತ್ತೊಂದು ವಿಡಿಯೋ ಮುಖಾಂತರ ಸಿಗೋಣ. ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.